Hi hello friends, ಎಲ್ರಿಗೂ Sapna vlogs and kitchen ಚಾನಲ್ಗೆ ಸ್ವಾಗತ. ಎಲ್ಲರೂ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಸಾದಾ ಬ್ಲೌಸ್ ಅಂದರೆ ಸಿಂಪಲ್ ಬ್ಲೌಸ್ದು ಪೂರ್ತಿ ಕಟಿಂಗ್ನ ತೋರಿಸ್ತಿದ್ದೀನಿ ನಾನು. ಸ್ಲೀವ್ ಒಂದು ಬಿಟ್ಬಿಟ್ಟು ಪೂರ್ತಿ back part, front part, cross ಪಟ್ಟಿ ಎಲ್ಲ ಪೂರ್ತಿ ಕಟಿಂಗ್ನ ತೋರಿಸ್ತಿದ್ದೀನಿ ನೋಡಿ. ಲೈನಿಂಗ್ ಪೀಸ್ ಇಟ್ಕೊಂಡಿದ್ದೀನಿ ಫಸ್ಟು. ಲೈನಿಂಗ್ ಪೀಸ್ ಇಟ್ಕೊಂಡು ನಾನು ಹಿಂದೆ ಒಂದು ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೆ ಫರ್ಮಾ ತರಿಸಿದ್ದೀನಿ ಅಂತ. ಅಂದರೆ ನಾ ನಿಮ್ಗೆ ಯಾವ ಸೈಜ್ ಫರ್ಮಾ ಕರೆಕ್ಟ್ ಆಗುತ್ತೆ, ನಿಮ್ಗೆ ಯಾವ ಸೈಜ್ ಬ್ಲೌಸ್ ಕರೆಕ್ಟ್ ಆಗುತ್ತೆ ಅಂತ ನೋಡಿಕೊಂಡು ಆ ಸೈಜ್ ಫರ್ಮಾನ ಇಟ್ಕೊಂಡು ಈಸಿಯಾಗಿ ಕಟಿಂಗ್ ಮಾಡ್ಕೊಂಡು ಬಿಡ್ಬೋದು. ನೋಡಿ, ನಾನು ಬ್ಯಾಕ್ ಪಾರ್ಟ್ ತೆಗಿತಿದ್ದೀನಿ. ಬ್ಯಾಕ್ ಪಾರ್ಟ್ದು ನೆಕ್ ಸ್ವಲ್ಪ ಕಡಿಮೆ ಇರೋದ್ರಿಂದ ನಾನು ನೆಕ್ ಸ್ವಲ್ಪ ಡೀಪಾಗಿ ಇಟ್ಕೊಂಡಿದ್ದೀನಿ. ಮತ್ತು ರೌಂಡ್ ನೆಕ್ಕೇ ಇಟ್ಕೊಂಡಿದ್ದೀನಿ ನಾನು. ರೌಂಡ್ ನೆಕ್ಕೆ ಬ್ಲೌಸ್ಗೆ ಸೂಟಾಗಿ ಸೂಪರಾಗಿ ಕಾಣಿಸುತ್ತೆ. ಮತ್ತು ಸ್ವಲ್ಪ ಸಿಲ್ಕ್ ಪೀಸ್ ಇರೋದ್ರಿಂದ, ಅಂದರೆ ಮೇನ್ ಫ್ಯಾಬ್ರಿಕ್ಕು ಸಿಲ್ಕಲ್ಲಿರೋದ್ರಿಂದ ರೌಂಡೇ ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡಿ ಪೂರ್ತಿಯಾಗಿ ಆ ಫರ್ಮಾನೇ ಇಟ್ಕೊಂಡು ಬ್ಲೌ ಬ್ಯಾಕ್ ಪಾರ್ಟ್ನ ಕಟ್ ಮಾಡಿಕೊಂಡೆ ನಾನು. ಇಲ್ಲಿ ಸೈಡ್ ಫಿಟ್ಟಿಂಗ್ಗೆ ಸ್ವಲ್ಪ ಕ್ರಾಸಾಗಿ ಯಾಕೆ ತಗೋಬೇಕು ಅಂದರೆ ಲಾಸ್ಟ್ ಅಂದರೆ ಕೆಳಗಡೆ ನಾವು ಫಿಟ್ಟಿಂಗ್ ಮಾಡುವಾಗ ಕಡಿಮೆ ಫಿಟ್ಟಿಂಗ್ ಬೇಕು, ಕಡಿಮೆ ಬಟ್ಟೆನ ಇಟ್ಕೋಬೇಕು. ಮೇಲೆ ಆರ್ಮೋಲ್ ಹತ್ರ ಸ್ವಲ್ಪ ಜಾಸ್ತಿ ಫಿಟ್ಟಿಂಗ್ ಇರಬೇಕು. ಅದಕ್ಕೆ ಈ ರೀತಿ ಕ್ರಾಸ್ ತಗೊಂಡಿದ್ದೀನಿ ನಾನು. ನೋಡಿ, ಫ್ರಂಟ್ ಪಾರ್ಟ್ನ ಇಟ್ಬಿಟ್ಟು ತೋರಿಸ್ತೀನಿ. ಫ್ರಂಟು ಸ್ವಲ್ಪ ಜಾಸ್ತಿ ಅನ್ನಿಸ್ತಿದೆ ಈ ರೀತಿ ಫರ್ಮಾ ಇಟ್ಟಾಗ. ಆ ಫರ್ಮಾನ ಇಟ್ಕೊಂಡು ಕಟ್ ಮಾಡಿದಾದಮೇಲೆ ಫ್ರಂಟು Tucks ಎಲ್ಲ ಹಿಡಿತೀವಲ್ಲ, ಫೋರ್ Tucks ಬ್ಲೌಸ್ ಇದು. ಫೋರ್ Tucks ಹಿಡ್ದಾದ್ಮೇಲೆ ಅದು ಸೈಜು ಬ್ಯಾಕ್ ಪಾರ್ಟ್ದು ಮತ್ತು ಫ್ರಂಟ್ ಪಾರ್ಟ್ ಸೈಜು ಕರೆಕ್ಟ್ ಆಗಿಬಿಡುತ್ತೆ. ಮತ್ತು ಫ್ರಂಟ್ ನೆಕ್ ಕೂಡ ರೌಂಡೇ ಇತ್ತು. ನಾನು ರೌಂಡ್ ಬೇಡ, ಚೆನ್ನಾಗಿರಲ್ಲ ಅಂತ ಸ್ವಲ್ಪ ದೇವಸ್ಥಾನ ಈ ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ತೊಗೊಂಡಿದ್ದೀನಿ. ದೇವಸ್ಥಾನಕ್ಕೆ ಮೇಲೆ ಎಲ್ಲ ದೇವ ಮಾಡಿರ್ತಾರಲ್ಲ ಟ್ರಯಾಂಗಲ್ ಶೇಪು, ಆ ಥರ ತೊಗೊಂಡಿದ್ದೀನಿ. ಮತ್ತು ಅಪ್ಪರ್ ಪಾರ್ಟು ಒಂದು ಇಂಚ್ ಇಂಚು ಜಾಸ್ತಿ ತೊಗೊಂಡಿದ್ದೀನಿ ನಾನು, ಸ್ಟಿಚಿಂಗ್ ಒಳಗೂ ಸ್ಟಿಚಿಂಗ್ ಮಾಡೋದಕ್ಕೆ ಬೇಕು ಅಂತ. ಕ್ರಾಸ್ ಪಟ್ಟೀಲಿ ಒಂದು ಇಂಚ್ ಕಡಿಮೆ ತೊಗೊಂಡು ಕಟ್ ಮಾಡ್ಕೊಂಡ್ಬಿಟ್ರೆ ಕರೆಕ್ಟ್ ಆಗಿಬಿಡುತ್ತೆ. ಅಂದರೆ ಇಲ್ಲಿ ಒಂದು ಇಂಚ್ ಜಾಸ್ತಿ ತೊಗೊಂಡಿರೋದು ಕ್ರಾಸ್ ಪಟ್ಟೀಲಿ ಕಡಿಮೆ ಮಾಡ್ಕೋಬೇಕು ನಾವು. ಇಲ್ಲ ಕ್ರಾಸ್ ಪಟ್ಟೀಲಿ ಜಾಸ್ತಿ ತೊಗೊಂಡಿದ್ರೆ ಅಪ್ಪರ್ ಪಾರ್ಟಲ್ಲಿ ಕಡಿಮೆ ಮಾಡ್ಕೋಬೇಕು. ಫೋರ್ Tucks ಬ್ಲೌಸ್ ಆಗಿರೋದ್ರಿಂದ ಸ್ಟಿಚಿಂಗ್ ಬರದೇ ಇರೋರು, ಅಂದರೆ ಕಟಿಂಗ್ ನಾವು ಯಾವತ್ತೂ ಕಲ್ತಿಲ್ಲ ಅನ್ನೋರು ಕೂಡ ಈ ಫರ್ಮಾನ ಇಟ್ಕೊಂಡು ಈಸಿಯಾಗಿ ಕಟಿಂಗ್ ಮಾಡ್ಕೋಬೋದು. ನೋಡಿ, ಫ್ರಂಟ್ ನೆಕ್ಕು ಈ ರೀತಿ ತೆಗ್ದಿದ್ದೀನಿ ನಾನು. ಆಲ್ರೆಡಿ ಈ ರೀತಿ ನೆಕ್ ಇರೋದೊಂದು ಬ್ಲೌಸ್ ಇದೆ ನನ್ನ ಹತ್ರ. ಅದು ಫಿಟ್ಟಿಂಗ್ ಚೆನ್ನಾಗಿರುತ್ತೆ, ನೆಕ್ ಕೂಡ ಚೆನ್ನಾಗಿ ಕಾಣಿಸುತ್ತೆ ಅಂತ ಈ ರೀತಿ ನೆಕ್ ಡಿಸೈನ್ ತೆಗ್ದಿದ್ದೀನಿ. ಆರ್ಮೋಲ್ ಕೂಡ ನಂಗೆ ಥರ್ಟಿ ಫೋರ್ ಸೈಜ್ದು ಕಟ್ ಮಾಡ್ತಿರೋದು ನಾನು. ಥರ್ಟಿ ಫೋರ್ ಸೈಜ್ ಕರೆಕ್ಟಾಗಿರುತ್ತೆ ಅಂತ ಆ ಥರ್ಟಿ ಫೋರ್ ಸೈಜ್ ಫರ್ಮಾನೇ ಇಟ್ಕೊಂಡು ಕಟ್ ಮಾಡ್ಕೊತಿದ್ದೀನಿ. ನೋಡಿ, ಇವಾಗ ಕ್ರಾಸ್ ಪಟ್ಟಿನ ತೊಗೊಂಡಿದ್ದೀನಿ ನಾನು. ಇಲ್ಲಿ ಅಪ್ಪರ್ ಪಾರ್ಟಲ್ಲಿ ಒಂದು ಇಂಚು ಜಾಸ್ತಿ ತೊಗೊಂಡಿದ್ದೀನಿ ಅಂತ ಹೇಳಿದೆ ನಾನು. ಇಲ್ಲಿ ಒಂದೊಂದು ಇಂಚ್ ಕಡಿಮೆನ ಇಟ್ಕೊಂಡು ನೋಡಿ, ಆ ಕ್ರಾಸ್ ಪಟ್ಟಿನೇ ಒಂದು ಇಂಚ್ ಆಗುವಷ್ಟು ಲೈನಿಂಗ್ ಪೀಸಿಂದ ಕೆಳಗಡೆ ಜರುಗಿಸ್ಬಿಡ್ತೀನಿ ನಾನು. ಆವಾಗ ಕರೆಕ್ಟಾಗಿ ಕಟ್ ಮಾಡ್ಕೋಬೋದು ಅಂತ ನೋಡಿ. ನೋಡಿ, ಈ ರೀತಿ ಕೆಳಗಡೆ ಅರ್ಧ ಭಾಗ ಒಂದು ಇಂಚ್ ಆಗುವಷ್ಟು ಕೆಳಗಡೆ ಜರುಗಿಸ್ಬಿಟ್ರೆ ಕರೆಕ್ಟ್ ಸೈಜಲ್ಲಿ ಕಟ್ ಮಾಡ್ಕೊಂಡು ಬಿಡ್ಬೋದು ನಾವು.
ನೋಡ್ಬೋದು ಫ್ರೆಂಡ್ಸ್, ಈ ರೀತಿ ಇಟ್ಕೊಂಡು ಈ ರೀತಿ ಮಾರ್ಕ್ ಮಾಡ್ಕೊಂಡ್ಬಿಟ್ರೆ ನಂತರ ಈಸಿಯಾಗಿ ಆ ಮಾರ್ಕ್ ಎಲ್ಲೆಲ್ಲಿರುತ್ತೆ ಅಷ್ಟು ಕಟ್ ಮಾಡ್ಕೊಂಡ್ಬಿಟ್ರೆ ಕಟಿಂಗ್ ಬರದೇ ಇರೋರು ಕೂಡ ಈಸಿಯಾಗಿ ತಮ್ಮ ಬ್ಲೌಸ್ನ ತಾವೇ ಸ್ಟಿಚ್ ಮಾಡ್ಕೊಂಡು ಬಿಡ್ಬೋದು. ನನಗಂತೂ ಅನಿಸಿದ್ದು ಒಂದೇ ಅಂದರೆ ಈ ಫರ್ಮಾ ತರಿಸ್ಬಿಟ್ಟು ತುಂಬಾ ಯೂಸ್ ಆಗಿದೆ ನನಗೆ. ನೋಡ್ಬೋದು, ಎರಡು ಕ್ರಾಸ್ ಪಟ್ಟಿನೂ ಬಂದುಬಿಡುತ್ತೆ. ಈ ರೀತಿ ಲೈನಿಂಗ್ ಪೀಸ್ನ ಫೋಲ್ಡ್ ಮಾಡಿ ಕಟ್ ಮಾಡ್ಕೊಂಡಿರೋದ್ರಿಂದ ಎರಡು ಸೈಡ್ದು ಕ್ರಾಸ್ ಪಟ್ಟಿ ಸಿಕ್ಬಿಡುತ್ತೆ ನಮಗೆ. ಇವಾಗ ಫ್ರಂಟ್ ಪಾರ್ಟ್ ಕಟ್ ಮಾಡ್ತಿದ್ದೀನಿ. ಈ ರೀತಿ ಮಾರ್ಕ್ ಮಾಡ್ಕೊಂಡಾದಮೇಲೆ ಜಾಸ್ತಿ ಕೆಲಸ ಏನಿರೋದಿಲ್ಲ. ಮಾರ್ಕ್ ಮಾಡಿದ ಪೀಸ್ನ ಈಸಿಯಾಗಿ ಕಟ್ ಮಾಡ್ಕೊಂಡು ಬಿಡ್ಬೋದು. ನಮ್ಮ ಫರ್ಮಾದಲ್ಲಿ ಬ್ಯಾಕ್ ನೆಕ್ ಎಷ್ಟಿದೆ ಅಷ್ಟೇ ಬೇಕು ಅಂದರೆ ಅಷ್ಟೇ ಮಾರ್ಕ್ ಮಾಡಿಬಿಟ್ಟು ತೆಗಿಬೋದು. ಇಲ್ಲ ಫರ್ಮಾದಲ್ಲಿರೋ ನೆಕ್ಕು ಚಿಕ್ಕದಾಗುತ್ತೆ, ನಮಗೆ ಬೇರೆ ಥರ ನೆಕ್ ಡಿಸೈನ್ ಇಟ್ಕೋತೀವಿ ಅಂದರೆ ಆರ್ಮೋಲು ಮತ್ತು ಬ್ಯಾಕ್ ಪಾರ್ಟ್ ತೆಗೆದ್ಬಿಟ್ಟು ನಾವು ನೆಕ್ ಡಿಸೈನ್ ಲೈನ್ ಹಾಕ್ಕೊಂಡ್ಬಿಟ್ಟು ಆಮೇಲೆ ನೆಕ್ ಡಿಸೈನ್ನ ತೆಗೆದು ನೆಕ್ನ ಕಟ್ ಮಾಡ್ಕೋಬೋದು. ಬ್ಯಾಕ್ ನೆಕ್ಕು ಫ್ರಂಟ್ ನೆಕ್ಕು ತುಂಬಾ ಈಸಿಯಾಗಿ ಕಟ್ ಮಾಡ್ಕೋಬೋದು. ಯಾಕಂದರೆ ಆರ್ಮೋಲು ಮತ್ತು ಲೆಂತು ಎಲ್ಲ ಸಿಕ್ಬಿಡುತ್ತೆ ನಮಗೆ. ನೋಡಿ, ಫ್ರಂಟ್ ಪಾರ್ಟ್ದು ಆರ್ಮೋಲ್ ಕಟ್ ಮಾಡ್ತಿದ್ದೀನಿ ನಾನು. ಮತ್ತು ಆರ್ಮ್ ಕಟ್ ಏನಿರುತ್ತಲ್ವ ಅದರಲ್ಲಿ ಅವರೇ ಕೊಟ್ಟಿರ್ತಾರೆ. ಅಂದರೆ ನಾವು ಬ್ಯಾಕ್ ಪಾರ್ಟ್ ಆರ್ಮು ಸ್ವಲ್ಪ ಒಂದು ಇಂಚ್ ಆಗುವಷ್ಟು ಜಾಸ್ತಿ ತೊಗೊತೀವಿ. ಫ್ರಂಟ್ ಪಾರ್ಟ್ ಆರ್ಮ್ ಕಟ್ ಮಾಡಬೇಕಾದ್ರೆ ಒಂದು ಅರ್ಧ ಇಂಚ್ ಆಗುವಷ್ಟು ಕಡಿಮೆ ತೊಗೋತೀವಿ. ಅದಕ್ಕೆ ಕರೆಕ್ಟಾಗಿ ಕಡಿಮೆ ಜಾಸ್ತಿ ಏನೇನೆಲ್ಲ ನಾವು ಸೈಜ್ ಇಟ್ಕೊಂಡು ಕಟ್ ಮಾಡ್ತೀವಲ್ವ ಅದೆಲ್ಲನೂ ಆ ಫರ್ಮಾದಲ್ಲೇ ಇರುತ್ತೆ. ನೋಡಿ, ಫ್ರಂಟ್ ಪಾರ್ಟ್ ಸಿಕ್ಬಿಡ್ತು. ಇದಕ್ಕೆ Tucks ಹಿಡಿದ್ಬಿಟ್ಟು ಕ್ರಾಸ್ ಪಟ್ಟಿ ಜಾಯಿಂಟ್ ಮಾಡಿಬಿಟ್ರೆ ಬ್ಲೌಸ್ ಕರೆಕ್ಟಾಗಿ ಬಂದುಬಿಡುತ್ತೆ. ಪೂರ್ತಿ ಬ್ಲೌಸ್ Steeching video ಬೇಕು ಅಂದರೆ ನಮ್ಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಪೂರ್ತಿ ಸ್ಟಿಚಿಂಗ್ ಮಾಡಿ ಮಾಡೋ ವಿಡಿಯೋ ಕೂಡ ನೆಕ್ಸ್ಟ್ ಟೈಮ್ ಶೇರ್ ಮಾಡ್ಕೋತೀನಿ. ನೋಡಿ, ಇವಾಗ ಬ್ಯಾಕ್ ನೆಕ್ ಕಟ್ ಮಾಡ್ಕೋತಿದ್ದೀನಿ ನಾನು. ಬ್ಯಾಕ್ ನೆಕ್ಕು ಫರ್ಮಾದಲ್ಲಿ ಸ್ವಲ್ಪ ಚಿಕ್ಕದಾಗಿತ್ತು, ಅದಕ್ಕೆ ನಾನು ಸ್ವಲ್ಪ ಡೀಪಾಗಿ ತೊಗೊಂಡಿದ್ದೀನಿ. ಅಂದರೆ ಬ್ಲೌಸ್ ಲೆಂತ್ ಜಾಸ್ತಿ ಇದ್ದರೆ ನೆಕ್ ಕೂಡ ಸ್ವಲ್ಪ ಡೀಪಾಗಿದ್ದರೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ಇದು ಬ್ಯಾಕ್ ಕೂಡ ಎರಡು Tucks ಇರುತ್ತೆ. ಟಕ್ಸ್ಗಳು ಕೂಡ ಆ ಫರ್ಮಾದಲ್ಲಿ ಅವರೇ ಮಾರ್ಕ್ ಮಾಡಿಬಿಟ್ಟು ಕೊಟ್ಟಿರ್ತಾರೆ. ನನಗೆ ತುಂಬಾ ಯೂಸ್ ಆಗಿದೆ ಅಂತಲೇ ಹೇಳ್ಬೋದು. ಒಂದು ಆರು ಸೈಜಲ್ಲಿದೆ, thirty two, thirty four, thirty six, forty, thirty eight ಎಲ್ಲನೂ ಇದೆ. ಫೋರ್ಟಿ ಟೂವರೆಗೂ ಇದೆ. ಒಂದು ಎಂಟು ಫರ್ಮಾ ಇದೆ ಅಂತ ಅಂದ್ಕೊತೀನಿ ನಾನು. ನೋಡಿ, ಬ್ಯಾಕ್ ನೆಕ್ ಕೂಡ ಈಸಿಯಾಗಿ ಕಟ್ ಮಾಡ್ಕೊಂಡ್ಬಿಟ್ಟೆ ನಾನು. ಇವಾಗ ಏನಿಲ್ಲ, ಲೈನಿಂಗ್ ಪೀಸ್ ನಮ್ಮ ಸೈಜಲ್ಲಿ ಇಟ್ಕೊಂಡು ಕಟ್ ಮಾಡ್ಕೊಂಡು ಬಿಟ್ಟಿರ್ತೀವಲ್ವ, ಈ ಲೈನಿಂಗ್ ಪೀಸನ್ನೇ ಇಟ್ಕೊಂಡು ಮೇನ್ ಫ್ಯಾಬ್ರಿಕ್ನ ಕಟ್ ಮಾಡ್ಕೊಂಡು ಬಿಡ್ಬೋದು ನಾವು. ನೋಡಿ, ಬ್ಯಾಕ್ ನೆಕ್ಕು ಸಿಕ್ಬಿಡ್ತು ನನಗೆ. ಬ್ಯಾಕ್ ಪಾರ್ಟು, ಫ್ರಂಟ್ ಪಾರ್ಟು ಮತ್ತು ಕ್ರಾಸ್ ಪಟ್ಟಿ ಮೂರು ಕೂಡ ಕರೆಕ್ಟಾಗಿರೋ ಸೈಜಲ್ಲಿ ಲೈನಿಂಗ್ ಪೀಸ್ ನಾವು ಕರೆಕ್ಟಾಗಿ ತೆಗೆದಿದ್ರೆ ನಾವು ಮೇನ್ ಫ್ಯಾಬ್ರಿಕ್ನ ಲೈನಿಂಗ್ ಪೀಸ್ಗಿಂತಲೂ ಒಂದು ಅರ್ಧ ಅರ್ಧ ಇಂಚು ಜಾಸ್ತಿ ಇಟ್ಬಿಟ್ಟು ತೆಗೆದ್ರೆ ಕರೆಕ್ಟಾಗಿ ಬಂದುಬಿಡುತ್ತೆ. ನೋಡಿ, ಈ ರೀತಿ ಇದೆ ಸ ಬ್ಲೌಸ್ ಪೀಸು. ಸ್ವಲ್ಪ ಮಿಕ್ಸ್ ಶೇಡ್ ಅಂತ ಅನಿಸುತ್ತೆ. ಶೈನಿಂಗ್ ತುಂಬಾ ಶೈನ್ ಆಗಿದೆ. ಮತ್ತು ಸಿಲ್ಕ್ ಆಗಿರೋದ್ರಿಂದ ಸ ರೌಂಡ್ ನೆಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂತ ರೌಂಡಲ್ಲಿ ತೆಗ್ದಿರೋದು ನಾನು. ನೋಡಿ, ನಾವು ಕಟ್ ಮಾಡಿರೋ ಲೈನಿಂಗ್ ಪೀಸ್ನ ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಬಿಟ್ಟು ಒಂದು ಅರ್ಧ ಅರ್ಧ ಇಂಚು ಜಾಸ್ತಿ, ಇದಕ್ಕೆ ಮಾರ್ಕ್ ಮಾಡ್ಕೊಳ್ಳೋ ಅವಶ್ಯಕತೆ ಏನಿರೋದಿಲ್ಲ, ಒಂದು ಅರ್ಧ ಅರ್ಧ ಇಂಚು ಜಾಸ್ತಿ ಇಟ್ಕೊಂಡು ಕಟ್ ಮಾಡ್ಕೊಂಡು ಬಿಡ್ಬೋದು. ನೋಡ್ಬೋದು, ಇವಾಗ ಮೂರು back part, front part, cross ಪಟ್ಟಿ ಮೂರೂ ಇಟ್ಕೊಂಡಿದ್ದೀನಿ ನಾನು. ನೋಡಿ, ಅರ್ಧ ಅರ್ಧ ಇಂಚ್ ಬಿಟ್ಬಿಟ್ಟೆ ಕಟ್ ಮಾಡ್ಕೊತಿದ್ದೀನಿ. ಆಮೇಲೆ ಸ್ಟಿಚಿಂಗ್ ಮಾಡ್ಕೋಬೇಕಾದ್ರೆ ನಮ್ಮದು ಫಿನಿಶಿಂಗ್ ನೀಟಾಗಿ ಬರಬೇಕು ಅಂದರೆ ನೆಕ್ಕು ಮತ್ತು ಕೆಳಗಡೆ ಲೈನರ್ ಇರುತ್ತಲ್ವ ಬ್ಯಾಕ್ ಪಾರ್ಟ್ದು, ಅದನ್ನು ಸ್ಟಿಚ್ ಮಾಡಿಕೊಂಡು ತಿರುಗಿಸ್ಕೊತೀವಲ್ವ ನಾವು, ಆವಾಗ ಎಕ್ಸ್ಟ್ರಾ ಇರೋ ಬಟ್ಟೆನ ಸ್ಟಿಚ್ ಮಾಡಿದಾದಮೇಲೆ ನಮಗೆ ಎಕ್ಸ್ಟ್ರಾ ಒಂದು ಅರ್ಧ ಅರ್ಧ ಇಂಚ್ ಏನು ಎಕ್ಸ್ಟ್ರಾ ಬಂದಿರುತ್ತಲ್ವ ಅದನ್ನು ಕಟ್ ಮಾಡಿ ತೆಗೆದುಬಿಡೋದ್ರಿಂದ ಇಲ್ಲಿ ಸ್ವಲ್ಪ ಜಾಸ್ತಿ ಜಾಸ್ತಿನೇ ಇಟ್ಕೊಂಡು ಕಟ್ ಮಾಡ್ಕೊತಿದ್ದೀನಿ. ನೋಡಿ, ಬ್ಯಾಕ್ ಪಾರ್ಟ್ದು ಲೈನಿಂಗ್ ಪೀಸು ಮತ್ತು ಮೇನ್ ಫ್ಯಾಬ್ರಿಕ್ ಎರಡೂ ಕೂಡ ಸಿಕ್ಬಿಡ್ತು. ನೋಡ್ಬೋದು ಎಷ್ಟು ಕರೆಕ್ಟಾಗಿ ಬಂದಿದೆ ಅಂತ. ಸ್ಟಿಚ್ ಮಾಡಿ ನಿಮ್ಗೆ ಪೂರ್ತಿ ಬ್ಲೌಸ್ ಸ್ಟಿಚ್ ಮಾಡೋ ವಿಡಿಯೋ ಬೇಕು ಅಂದರೆ ಕೂಡ ಕಮೆಂಟ್ ಮಾಡಿ ತಿಳಿಸಿ, ಅದನ್ನು ಕೂಡ ಶೇರ್ ಮಾಡ್ಕೊತೀನಿ ನಾನು. ನೋಡಿ, ಲೈನಿಂಗ್ ಪೀಸು ಮತ್ತು ಮೇನ್ ಫ್ಯಾಬ್ರಿಕ್ ಎರಡೂ ಕೂಡ ಇಟ್ಬಿಟ್ಟು ತೋರಿಸ್ತಿದ್ದೀನಿ. ಸೂಪರಾಗಿ ಬಂದಿತ್ತು. ಇವಾಗ ಮಿಕ್ಕಿರೋದಕ್ಕೆ ಫ್ರಂಟ್ ಪಾರ್ಟು ಮತ್ತು ಕ್ರಾಸ್ ಪಟ್ಟಿ ಇದೆರಡು ಕಟ್ ಮಾಡಿ ತೆಗೆದುಬಿಟ್ರೆ ನೋಡಿ ಮುಗ್ದೋಗ್ಬಿಡುತ್ತೆ. ನೆಕ್ಕು ಮತ್ತು ಕೆಳಗಡೆ ಎರಡೂ ಕೂಡ ಸ್ಟಿಚ್ ಮಾಡಿ ತಿರುಗಿಸ್ಕೊಬೇಕು, ಆವಾಗ ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಇವಾಗ ನೋಡಿ, ಫ್ರಂಟ್ ನೆಕ್ ತೆಗಿತಿದ್ದೀನಿ ನಾನು. ಎಲ್ಲ ಕ್ರಾಸ್ ಪಟ್ಟೀಲಾಗಲಿ ಬ್ಯಾಕ್ ಪಾರ್ಟಲ್ಲಾಗಲಿ ಫ್ರಂಟ್ ಪಾರ್ಟಲ್ಲಾಗಲಿ ಅರ್ಧ ಇಂಚ್ ಜಾಸ್ತಿನೇ ತೆಗೆದ್ರೆ ನಮ್ಗೆ ಸ್ಟಿಚ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ನಾವು ಮೇನ್ ಫ್ಯಾಬ್ರಿಕ್ಗೆ ಅದು ಜಾಯಿಂಟ್ ಮಾಡಿ ಆಮೇಲೆ ಎಕ್ಸ್ಟ್ರಾ ಇರೋ ಬಟ್ಟೆನ ಕಟ್ ಮಾಡ್ಕೊಳ್ಳೋದ್ರಿಂದ ಲೈನಿಂಗ್ ಪೀಸ್ ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು. ಅಂದರೆ ಸೈಜ್ ಕರೆಕ್ಟಾಗಿ ಲೈನಿಂಗ್ ಪೀಸ್ ಕಟ್ ಮಾಡ್ಕೋಬೇಕು ಮತ್ತು ಮೇನ್ ಫ್ಯಾಬ್ರಿಕ್ಕು ಒಂದು ಅರ್ಧ ಅರ್ಧ ಇಂಚು ಜಾಸ್ತಿಲೇ ಕಟ್ ಮಾಡ್ಕೋಬೇಕು. ಇಲ್ಲಿ ನಾನು ಲೈನಿಂಗ್ ಪೀಸ್ದು ಫ್ರಂಟ್ ಪಾರ್ಟ್ ಏನು ತೆಗ್ದಿದ್ನಲ್ಲ ಅದನ್ನು ಡಿವೈಡ್ ಮಾಡಿರಲಿಲ್ಲ, left side right side cut ಮಾಡಿರಲಿಲ್ಲ ನೋಡಿ. ಬಟ್ ಮೇನ್ ಫ್ಯಾಬ್ರಿಕ್ದು ಎರಡು ಕೂಡ ಕಟ್ ಮಾಡಿ ತೆಗ್ದಿದ್ದಾದಮೇಲೆ ಲೈನಿಂಗ್ ಪೀಸ್ ಕಟ್ ಮಾಡ್ಕೊತಿದ್ದೆ ನಾನು. ಇವಾಗ ಕಟ್ ಮಾಡ್ಕೊಂಡಾದಮೇಲೆ ಫ್ರಂಟ್ ಲೆಫ್ಟ್ ಯಾವುದು ರೈಟ್ ಯಾವುದು ಅಂತ ಎರಡು ಕೂಡ ಜಾಯಿಂಟ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಬಂದುಬಿಡುತ್ತೆ. ನೋಡ್ಬೋದು, ಈ ರೀತಿ ಇಟ್ಬಿಟ್ಟು ತೋರಿಸ್ತಿದ್ದೀನಿ. ಮೇನ್ ಫ್ಯಾಬ್ರಿಕ್ ಕೂಡ ಕಟ್ ಆಗಿಬಿಡುತ್ತೆ ಮತ್ತು ಲೈನಿಂಗ್ ಪೀಸ್ ಲೈನಿಂಗ್ ಪೀಸ್ ಕೂಡ ಸಿಕ್ಬಿಡುತ್ತೆ ನಮಗೆ. ನೋಡಿ, ಇದಕ್ಕೆ Tucks ಹಿಡ್ಕೊಳ್ಳೋದು ಒಂದೇ ಬಾಕಿ ಇರೋದು. Tucks ಹಿಡ್ಕೊಂಡ್ರೆ ಪೂರ್ತಿ ಫ್ರಂಟ್ ಪಾರ್ಟ್ ಎಲ್ಲ ಕರೆಕ್ಟಾಗಿ ಫಿನಿಶಿಂಗ್ ಬಂದುಬಿಡುತ್ತೆ ಅಂತಲೇ ಹೇಳ್ಬೋದು. ಈ ಫ್ರಂಟ್ ಪಾರ್ಟು Tucks ಹಿಡಿದಾದ್ಮೇಲೆ ಬ್ಯಾಕ್ ಪಾರ್ಟ್ದು ಅಗಲ ಏನಿರುತ್ತಲ್ವ ಅದಕ್ಕೆ ಕರೆಕ್ಟ್ ಆಗಿಬಿಡುತ್ತೆ. ಅಂದರೆ ಒಂದು ಅರ್ಧ ಅರ್ಧ ಒಂದೊಂದು ಇಂಚು ಟಕ್ಸಲ್ಲಿ ಹೊರ್ಟೋಗುತ್ತಲ್ವ, ಆವಾಗ ಬ್ಯಾಕ್ ಪಾರ್ಟ್ದು ಅಗಲ ಮತ್ತು ಫ್ರಂಟ್ ಪಾರ್ಟ್ ಅಗಲ ಎರಡು ಕೂಡ ಕರೆಕ್ಟ್ ಆಗಿಬಿಡುತ್ತೆ. ಇವಾಗ ಕ್ರಾಸ್ ಪಟ್ಟಿ ತೆಗಿತಿದ್ದೀನಿ, ನೋಡ್ಬೋದು ನಾನು. ತುಂಬಾ ಈಸಿಯಾಗಿ ಎಲ್ಲನೂ ಶ ಕಟ್ ಮಾಡ್ಕೋಬೋದು ಅಂತಲೇ ಹೇಳ್ತೀನಿ ನಾನು. ಅಂದರೆ ನಾವು ಯಾವತ್ತೂ ಕಟಿಂಗ್ ಕಲ್ತಿಲ್ಲ ಅನ್ನೋರು ಕೂಡ ಫರ್ಮಾನ ನಾವು ಈ ರೀತಿ ಒಂದು ಫರ್ಮಾ ತರಿಸ್ಕೊಂಡ್ಬಿಟ್ರೆ, ಮತ್ತು ಫರ್ಮಾ ಇಲ್ಲ ಅಂದರೆ ನಾವು ಸೈಜ್ದು ಏನು ಅಳತೆ ನಮ್ಮದು ಕರೆಕ್ಟ್ ಅಳತೆಯಲ್ಲಿ ಯಾವುದಾದ್ರೂ ಒಂದು ಬಲ್ ಬ್ಲೌಸ್ ಇರುತ್ತಲ್ವ ಅದರ ಸೈಜ್ ನೋಡ್ಕೊಂಡು ನೋಡಿಕೊಂಡು ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೋಬೋದು ನಾವು. ನೋಡಿ, ಕ್ರಾಸ್ ಪಟ್ಟಿ ಸ್ವಲ್ಪ ಕರೆಕ್ಟಾಗಿ ಅದರ ಲೆಂತಲ್ಲೇ ಅದರದ್ದು ಸೈಜ್ನೇ ಮಾರ್ಕ್ ಮಾಡಿಕೊಂಡು ಮೇನ್ ಫ್ಯಾಬ್ರಿಕ್ದು ಕೂಡ ತೆಗಿತಿದ್ದೀನಿ ನಾನು. ಅಂದರೆ ಸ್ಟಿಚ್ ಮಾಡುವಾಗ ಮೇನ್ ಫ್ಯಾಬ್ರಿಕ್ ಮೇಲೆ ಕ್ರಾಸ್ ಪಟ್ ಲೈನಿಂಗ್ ಪೀಸ್ ಕೆಳಗಡೆ ಇಟ್ಬಿಟ್ಟು ಸ್ಟಿಚ್ ಮಾಡೋದ್ರಿಂದ ಕರೆಕ್ಟಾಗಿರಬೇಕು, ಕ್ರಾಸ್ ಪಟ್ಟಿ ಸೈಜು ಕರೆಕ್ಟಾಗಿರಬೇಕು. ನೋಡಿ, ಅದನ್ನು ಮಾರ್ಕ್ ಮಾಡಿಕೊಂಡು ಕರೆಕ್ಟಾಗಿರಲಿಲ್ಲ, ಒಂದು ಅರ್ಧ ಇಂಚು ಗ್ಯಾಪ್ ಜಾಸ್ತಿ ಆಗಿಬಿಟ್ಟಿತ್ತು ಅಂತ ಅದನ್ನು ಮ ಲೈನಿಂಗ್ ಪೀಸ್ ಇಟ್ಕೊಂಡು ಮಾರ್ಕ್ ಮಾಡಿ ಅದನ್ನು ಕೂಡ ಕಟ್ ಮಾಡಿಬಿಟ್ಟು ತೆಗೆದೆ ನಾನು. ಇವಾಗ ಕರೆಕ್ಟ್ ಆಯಿತು ಅಂತಲೇ ಹೇಳ್ಬೋದು. ನೋಡಿ, ಇದ್ರ ಮೇಲೆ ಲೈನಿಂಗ್ ಪೀಸ್ನು ಕೂಡ ಇಟ್ಬಿಟ್ಟು ತೋರಿಸ್ತೀನಿ ನಾನು, ಕರೆಕ್ಟಾಗಿ ಬಂದಿದೆ ನೋಡ್ಬೋದು. ಈ ರೀತಿ ಕಟ್ ಮಾಡಿಕೊಂಡ್ರೆ, ಪೂರ್ತಿ ಬ್ಲೌಸ್ನ ಕಟ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ಒಂದಿನ ಇಲ್ಲ ಒಂದೂವರೆ ದಿನದಲ್ಲಿ, ಅಂದರೆ ಬೇಗ ಬೇಗ ಸ್ಟಿಚ್ ಮಾಡೋರು, ಯಾವಾಗಲೂ ಸ್ಟಿಚ್ ಮಾಡ್ತಾ ಇರೋರು ಒಂದೇ ದಿನದಲ್ಲಿ ಹೊಲಿದು ಬಿಡ್ತಾರೆ. ಬಟ್ ನಾವು ಟೈಮ್ ಸಿಕ್ಕಾಗ ಸ್ಟಿಚ್ ಮಾಡೋದ್ರಿಂದ ಒಂದೆರಡು ದಿನನಾದರೂ ತಗೋತೀವಿ. ಅಂದರೆ ಟೈಮ್ ಯಾವಾಗ ಸಿಗುತ್ತೋ ಆವಾಗ ಸ್ವಲ್ಪ ಸ್ವಲ್ಪ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ಎರಡು ದಿನನಾದರೂ ಬೇಕಾಗುತ್ತೆ. ನೋಡಿ, ಎರಡೂ ಕಡೆದು ಕ್ರಾಸ್ ಪಟ್ಟಿ ಕೂಡ ಸಿಕ್ಬಿಡ್ತು ನಮಗೆ. ಇವಾಗ ನೋಡಿ, ಇದು ಫ್ರಂಟ್ ಪಾರ್ಟು ಪೂರ್ತಿ ಕಟಿಂಗ್ ಆಯಿತು ಅಂತಲೇ ಹೇಳ್ಬೋದು. ಸ್ಲೀವ್ ಅಂದ್ಬಿಟ್ರೆ ಸ್ಲೀವ್ ಯಾವ ಥರ ಡಿಸೈನ್ ಮಾಡಬೇಕು ಅಂತ ಸ್ವಲ್ಪ ಗೊಂದಲದಲ್ಲಿದ್ದೆ ನಾನು, ಅದಕ್ಕೆ ಸ್ಲೀವ್ ಕಟ್ ಮಾಡಿರಲಿಲ್ಲ. ಇವಾಗ ಬ್ಯಾಕ್ ಪಾರ್ಟು, ಫ್ರಂಟ್ ಪಾರ್ಟು ಮತ್ತು ಕ್ರಾಸ್ ಪಟ್ಟಿ ಮೂರು ಕೂಡ ಸಿಕ್ಬಿಡ್ತು. ಬಟ್ ಇಲ್ಲಿ ಬರಿಬೇಕಾದ್ರೆ ನಾನು ಚಾಕಿಂದ ಬರಿಬೇಕಾದ್ರೆ ಎರಡು ಕೂಡ ಫ್ರಂಟ್ ಅಂತ ಬರೆದ್ಬಿಟ್ಟಿದ್ದೀನಿ. ಬಟ್ ಇದು ಲೆಂತ್ ಜಾಸ್ತಿ ಕಾಣಿಸ್ತಿದೆ ಅಲ್ಲ, ಅದು ಬ್ಯಾಕ್ ಪಾರ್ಟು. ಲೈನಿಂಗ್ ಪೀಸಲ್ಲಿ ಕರೆಕ್ಟಾಗಿ ಬರ್ದಿದ್ದೆ ನಾನು ಬಿ ಅಂತ. ನೋಡಿ, ಪೂರ್ತಿ ಬ್ಲೌಸ್ದು ಫೋರ್ Tucks ಬ್ಲೌಸ್ ಇದು. ಇದರ ಬ್ಯಾಕ್ ಪಾರ್ಟು, ಕ್ರಾಸ್ ಪಟ್ಟಿ, ಫ್ರಂಟ್ ಪಾರ್ಟು ಎಲ್ಲ ಕೂಡ ತೆಗ್ದಿದ್ದೀನಿ. ಈಸಿಯಾಗಿ ಕಟ್ ಮಾಡ್ಕೋಬೋದು ಅಂತಲೇ ಹೇಳ್ಬೋದು.
ನೋಡಿದ್ರಲ್ಲ ಫ್ರೆಂಡ್ಸ್, ಫೋರ್ Tucks ಬ್ಲೌಸ್ದು ಬ್ಯಾಕ್ ಪಾರ್ಟು, ಫ್ರಂಟ್ ಪಾರ್ಟು ಎಲ್ಲನೂ ಪೂರ್ತಿಯಾಗಿ ಹೇಗೆ ಕಟ್ ಮಾಡೋದು, ಒಂದು ಸಿಂಪಲ್ ಫರ್ಮಾನ ಇಟ್ಕೊಂಡು ಹೇಗೆ ಕಟಿಂಗ್ ಮಾಡೋದು ಅಂತ ಪೂರ್ತಿಯಾಗಿ ತೋರಿಸಿದ್ದೀನಿ ನಾನು. ಇದರದ್ದು ಪೂರ್ತಿ Steeching video ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಕೂಡ ಶೇರ್ ಮಾಡ್ಕೋತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಯಾರಾದರೂ ಹೊಸದಾಗಿ ನೋಡ್ತಿದ್ದೀರಾ ಅಂದರೆ Sapna vlogs and kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.